Punith Cooking Channel ಗೆ ಸ್ವಾಗತ. ಇವತ್ತು ಇಡ್ಲಿ ಸಾಂಬಾರು ಯಾವ ರೀತಿ ಮಾಡೋಣ ನೋಡೋಣ ಬನ್ನಿ ಫ್ರೆಂಡ್. ಫ್ರೆಂಡ್, ಈಗ ಇಡ್ಲಿ ಮಾಡೋಕ್ಕೆ ಅದು ನೆನೆಸ್ತಾ ಇದ್ದೀನಿ ಇಡ್ಲಿಗೆ. ನೋಡಿ, ಈ ಕಪ್ ಒಂದು ಈ ಲೋಟದಲ್ಲಿ ನಾನು ಎರಡು ಲೋಟ ತೊಗೊಂಡಿದ್ದೀನಿ ಅಕ್ಕಿ. ಎರಡು ಲೋಟ ಅಕ್ಕಿ ಇದೆ. ಆಮೇಲೆ ಅವಲಕ್ಕಿ ತೊಗೊಂಡಿದ್ದೀನಿ, ಉದ್ದಿನಬೇಳೆ ತೊಗೊಂಡಿದ್ದೀನಿ, ಮೆಂತ್ಯ ಒಂದು ಸ್ಪೂನು. ಇದು ಫುಲ್ಲು ನೆನೆ ಹಾಕ್ಬೇಕು ನಾನು. ಓವರ್ನೆ ಒಂದು ಎಂಟು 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 ಗಂಟೆ ಕಾಲ ನೆನಿಬೇಕಿದು. ನೆನ್ಬಿಟ್ಟು ರುಬ್ಕೊಂಡು ಒಂದು ನೈಟೆಲ್ಲ ಉಪ್ಪು ಸ್ವಲ್ಪ ಸೋಡಾ ಹಾಕಿ ನಾನು ಎತ್ತಿಕ್ಕಿದ್ದೀನಿ. ನೋಡಿ, ಹಿಟ್ಟು ರುಬ್ಕೊಂಡಿದ್ದು ಒಂದು ನೈಟ್ ಫುಲ್ಲು ಬಿಟ್ಟಿದ್ದೀನಿ ನಾನು. ನೋಡಿ, ಚೆನ್ನಾಗಿ ಇದಾಗಿದೆ. ಈಗ ಸ್ವಲ್ಪ ಸೋಡಾ ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನಾನು. ನೈಟೇ ಸ್ವಲ್ಪ ಉಪ್ಪು ಸೋಡಾ ಹಾಕಿದ್ದೀನಿ ನಾನು. ಚುಳಿಯಲ್ಲ ಫ್ರೆಂಡ್, ಅದಕ್ಕೆ ಹುಳಿ ಬರೋಲ್ಲ, ಅದಕ್ಕೆ ಹಾಕಿಟ್ಟಿದ್ದೀನಿ ನಾನು. ಅಕ್ಕಿ ಸ್ವಲ್ಪ ನೆನೆಬೇಕು ಚೆನ್ನಾಗಿ ಎಂಟು ಅವರು ನೆಂದ್ಬಿಟ್ಟು ಓವರ್ ನೈಟ್ ಬಿಟ್ಟಿದ್ದೀನಿ ನಾನು. ಬಿಟ್ಟು ಈಗ ಬೆಳಗ್ಗೆ ನಾನು ಮಾಡ್ತಾ ಇರೋದು ಇಡ್ಲಿ ಮಾಡ್ತೀನಿ. ಈಗ ಒಂದು ರೇಷನ್ ಅಕ್ಕಿನೇ ತೊಗೊಂಡಿರೋದು ನಾನು. ನೋಡಿ, ಇವಾಗ ಇಡ್ಲಿ ಹಾಕು ಇದಕ್ಕೆ ಹಾಕ್ಕೊತೀನಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸೋರ್ಕೊಳ್ಳಿ ಎಣ್ಣೆನ. ಎಲ್ಲ ಸೋರ್ಗಿ ಸೋರಿ ಇಟ್ಕೊಂಡಿದ್ದೀನಿ ಎಣ್ಣೆ ನಾನು. ಎಣ್ಣೆ ತುಪ್ಪ ನೀವೇನಾರ ಹಾಕು ಸೋರ್ಕೋಬೋದು. ನೋಡಿ, ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ, ಅದು ಆಚೆ ಬಂದ್ಬಿಡುತ್ತೆ. ಒಂದು ಮುಕ್ಕಾಲು ಹಾಕ್ಕೊಂಡ್ರೆ ಸಾಕು. ಕುಕ್ಕ ಇದು ಇಕ್ಕಿ ನಾನು ಬಿಸಿನೀರು ಕೆಳ ಇದು ಮಾಡಿಟ್ಟು ಇಟ್ಟಿದ್ದೀನಿ, ಕುಕ್ ಇಡ್ತಾ ಇದ್ದೀನಿ ಇಡ್ಲಿ ಕುಕ್ಕರ್ಗೆ. ನೋಡಿ, ಎಲ್ಲ ಇಟ್ಕೊಂಡಿದ್ದೀನಿ ಇವಾಗ. ಇದನ್ನು ಕ್ಲೋಸ್ ಮಾಡ್ತೀನಿ. ಇದನ್ನು ಒಂದು ಕಾ ಒಂದು ಹತ್ತು ನಿಮಿಷ ಬಿಟ್ಟರೆ ಇಡ್ಲಿ ರೆಡಿ ಆಗುತ್ತೆ. ಸಾಂಬಾರು ಮಾಡ್ತಾಯಿದ್ದೀನಿ ನಾನು, ಟೊಮೊಟೊ ಸಾಂಬಾರು ಇಡ್ಲಿಗೆ. ಇದು ಬೇಳೆ ಗೀಳೆ ಏನೂ ಹಾಕ್ತಾಯಿಲ್ಲ ಫ್ರೆಂಡ್. ನಾಲ್ಕು ಟೊಮೊಟೊ ತೊಗೊಂಡಿದ್ದೀನಿ ನೋಡಿ, ಹಾಕ್ಕೊತಾ ಇದ್ದೀನಿ ಕುಕ್ಕರ್ ನಾನು. ಇದು ಕುಕ್ಕರಲ್ಲೂ ಬೇಯಿಸ್ಕೊಬೋದು ನೀವು, ಪಾತ್ರೆಲ್ಲೂ ಬೇಯಿಸ್ಕೊಬೋದು. ನೋಡಿ, ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ದಪ್ಪ ಈರುಳ್ಳಿ. ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ ಒಂದು ನಾಲ್ಕು. ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಅದಕ್ಕೆ ಒಂದು ಎರಡು ಇಂಚಷ್ಟು, ಒಂದು ಇಂಚೆ ಶುಂಠಿ ಇಷ್ಟು ಹಾಕ್ತಾಯಿದ್ದೀನಿ. ನೋಡಿ, ಇದಕ್ಕೆ ನೀರು ಹಾಕ್ಕೊತಾ ಇದ್ದೀನಿ. ಇದು ಮುನ್ಗಷ್ಟು ನೀರು ಹಾಕಿ ಒಂದು ಎರಡು ವಿಸಿಲ್ ಇಲ್ಲ ಒಂದು ವಿಸಿಲ್ ಕೂಗಿಸ್ಕೊಳ್ಳಿ ನೀವು, ಚೆನ್ನಾಗಿ ಬೇಯುತ್ತಿದು. ನೋಡಿ, ಇದಕ್ಕೊಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ತಿದ್ದೀನಿ. ಎಣ್ಣೆ ಒಂದು ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ನೋಡಿ, ಇದು ಹಾಕ್ತಾಯಿದ್ದೀನಿ ಇದು. ನೋಡಿ, ಎಲ್ಲ ರುಬ್ಬಿದೆ ಇದು. ರುಬ್ಕೋಬೇಕು ಇದನ್ನು ಎಲ್ಲ. ನೋಡಿ, ಎಲ್ಲ ಬೆಂದಿದೆ ಇದು ಎಲ್ಲ. ಈಗ ರುಬ್ಕೊತೀನಿ ಇದನ್ನು. ನೀರು ಸಪ್ರೇಟಾಗಿ ಮಾಡಿಕೊಂಡು ಸ್ವಲ್ಪ ತಣ್ಣಗಾದ್ಮೇಲೆ ರುಬ್ಬ್ರಿ ಇದನ್ನು. ಎಣ್ಣೆ ಹಾಕಿದೆ, ಬಾಣಲಿ ಇಟ್ಟಿದ್ದೀನಿ ಇವಾಗ. ಒಗ್ಗರಣೆ ಮಾಡೋಣ ಇವಾಗ. ನೋಡಿ, ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು ಎರಡು ಮೂರು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಸಾಸಿವೆ ಹಾಕ್ತಾಯಿದ್ದೀನಿ.
ಜೀರಿಗೆ ಹಾಕ್ತಾಯಿದ್ದೀನಿ. ಒಂದು ಕಾಲು ಸ್ಪೂನು ಮೆಂತ್ಯ ಹಾಕ್ತಾಯಿದ್ದೀನಿ. ಇದಾಗಿದೆ. ಆಗ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಜಜ್ಜಿದ್ದೀನಿ ಅದು ಬೆಳ್ಳುಳ್ಳಿ, ಜಜ್ಜಿಬಿಟ್ಟು ಹಾಕ್ಕೊಳ್ಳಿ. ಕರಿಬೇವು ಹಾಕ್ತಾಯಿದ್ದೀನಿ. ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಇವಾಗ ನಾನು ರುಬ್ಬಿಟ್ಕೊಂಡಿದ್ದೀನಿ ಮಸಾಲೆ, ರುಬ್ಬಿಟ್ಕೊಂಡಿದ್ದೀನಿ ಮಸಾಲೆ ಇದು. ನಾನು ಟೊಮೊಟೊ ಎಲ್ಲ ರುಬ್ಕೊಂಡು ಬಂದಿದ್ದೀನಿ, ಈಗ ಹಾಕ್ತಾಯಿದ್ದೀನಿ. ನಾವು ಟೊಮೊಟೊ ಎಲ್ಲ ಬೇಯಿಸ್ಕೊಂಡಿದ್ವ ನಾವು, ಆ ನೀರು ಹಾಕ್ತಾಯಿದ್ದೀನಿ ಇವಾಗ ನಾನು ಇದಕ್ಕೆ. ಒಂದು ಸ್ಪೂನ್ ಇವಾಗ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ, ಮನೆ ಸಾಂಬಾರು ಪುಡಿ. ನೀವು ಅಂಗಡಿ ಸಾಂಬಾರು ಪುಡಿನೂ ಹಾಕ್ಕೋಬೋದು, ಮನೆ ಸಾಂಬಾರು ಪುಡಿನೂ ಹಾಕ್ಕೋಬೋದು ಫ್ರೆಂಡ್. ಉಪ್ಪು ಹಾಕ್ಕೊತಾಯಿದ್ದೀನಿ, ರುಚಿ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನೋಡಿ ಈ ತಿಂಗ ಈ ತಿಕ್ನೆಸ್ ಇದೆ ಗಟ್ಟಿಗೆ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಗಟ್ಟಿ ಮಾಡ್ಕೊಳ್ಳಿ. ಇದು ಒಂದು ಕುದಿ ಕುದೀಲಿ. ನಿಮಗೇನ ಮೆಣಸಿನ್ಕಾಯಿ ಬೇಡ, ಹಸಿ ಮೆಣಸಿನ್ಕಾಯಿ ಇಲ್ಲಾಂದರೆ ಸಾ ಖಾರದ ಪುಡಿನೂ ಹಾಕ್ಕೋಬೋದು ನೀವು. ಈಗ ಕುದೀಲಿ ಫ್ರೆಂಡ್ ಇದು. ನೋಡಿ ಇದು ಮುಚ್ಚಿದ್ದೀನಿ. ಇಲ್ಲಿ ನೋಡಿ ಇಡ್ಲಿ ಆಗಿದೆ ಇದು. ಇಲ್ಲಿ ನೋಡಿ ಇಡ್ಲಿ ಆಗಿದೆ ಇದು. ಇದನ್ನು ಇದು ಮಾಡ್ತೀನಿ ಇವಾಗ ಬಿಡ್ಸ್. ನೋಡಿ ಸಾಂಬಾರು ಇದಾಗಿದೆ ಫ್ರೆಂಡ್, ಸಾಂಬಾರು ಕುದೀತಾ ಇದೆ. ಒಂದು ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ, ಒಂದಿಷ್ಟೇ ಇಷ್ಟು. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಈಗ ಇದಾಗಿದೆ ಇದು. ಇದು ಸರ್ವ್ ಮಾಡೋಣ ಇದನ್ನು. ನೋಡಿ ಇದಾಗಿದೆ. ಇಡ್ಲಿ ಮೇಲೆ ತುಂಬ ಚ ಇಡ್ಲಿ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್, ನೀವು ಟ್ರೈ ಮಾಡಿ. ನೋಡಿ ಫ್ರೆಂಡ್, ಇಡ್ಲಿ ಇಡ್ಲಿ ಸಾಂಬಾರು ರೆಡಿಯಾಗಿದೆ ಫ್ರೆಂಡ್. ನೋಡಿ ಈ ಥರ ಮಾಡಿ ನಾನು ಮಾಡಿದ್ದೀನಿ. ನೀವು ಟ್ರೈ ಮಾಡಿ ಫ್ರೆಂಡ್, ಟ್ರೈ ಮಾಡಿ ಲೈಕ್ ಮಾಡಿ ಫ್ರೆಂಡ್, ಶೇರ್ ಮಾಡಿ ನನ್ನ ಚಾನಲ್ನ. ಹೆಚ್ಚು ವೀಡಿಯೋಗಳು ನೋಡಿ ಫ್ರೆಂಡ್. ನಂದು ನನ್ನ ಚಾನಲ್ ನೋಡಿರೋದಕ್ಕೆ, ನನ್ನ ವಿಡಿಯೋ ನೋಡಿರೋದಕ್ಕೆ ಎಲ್ಲರೂ ಧನ್ಯವಾದಗಳು ಫ್ರೆಂಡ್. Thank you.